ಹಾಯ್ ಪುಟಾಣಿಗಳೇ, welcome back. ಇಂದು ಸಂಯುಕ್ತ ಪದಗಳನ್ನು ಕಲಿಯೋಣ. Compound words in Kannada. ಜೇನು ಪ್ಲಸ್ ಗೂಡು, ಜೇನುಗೂಡು. ಜೇನು ಪ್ಲಸ್ ನೊಣ, ಜೇನು ನೊಣ. ಚೆಂಡು ಪ್ಲಸ್ ಹೂವು, ಚೆಂಡು ಹೂವು. ಕೀಲಿ ಪ್ಲಸ್ ಕೈ, ಏನ್ ಹೇಳಿ ನೋಡೋಣ? ಕೀಲಿ ಕೈ. ಗೃಹ ಪ್ಲಸ್ ಪ್ರವೇಶ, ಗೃಹ ಪ್ರವೇಶ. ಬೆಣ್ಣೆ ಪ್ಲಸ್ ದೋಸೆ, ಏನ್ ಹೇಳಿ ನೋಡೋಣ? ಬೆಣ್ಣೆ ದೋಸೆ. ಮಸಾಲ ಪ್ಲಸ್ ದೋಸೆ, ಮಸಾಲ ದೋಸೆ. ರವೆ ಪ್ಲಸ್ ದೋಸೆ, ರವೆ ದೋಸೆ. ಬಾದಾಮ್ ಪ್ಲಸ್ ಪೂರಿ, ಏನ್ ಹೇಳಿ ನೋಡೋಣ? ಬಾದಾಮ್ ಪೂರಿ. ಕಾಲು ಪ್ಲಸ್ ಉಂಗುರ, ಕಾಲುಂಗುರ. ಕಾಲು ಪ್ಲಸ್ ಗೆಜ್ಜೆ, ಕಾಲ್ಗೆಜ್ಜೆ. ಕಾಲು ಪ್ಲಸ್ ಬೆರಳು, ಕಾಲ್ಬೆರಳು. ಕೈ ಪ್ಲಸ್ ಬೆರಳು, ಏನ್ ಹೇಳಿ ನೋಡೋಣ? ಕೈ ಬೆರಳು. ಕೈ ಪ್ಲಸ್ ಗಡಿಯಾರ, ಕೈ ಗಡಿಯಾರ. ಕೈ ಪ್ಲಸ್ ಕುಲುಕು, ಕೈ ಕುಲುಕು. ಕೈ ಪ್ಲಸ್ ಜೋಡಿಸು, ಏನ್ ಹೇಳಿ ನೋಡೋಣ? ಕೈ ಜೋಡಿಸು. ಕೃಷ್ಣ, ಕೃಷ್ಣ ಅಂದ್ರೆ ಕಪ್ಪು. ಕೃಷ್ಣ ಪ್ಲಸ್ ಸುಂದರಿ, ಕೃಷ್ಣ ಸುಂದರಿ. ಮತ್ಸ್ಯ ಪ್ಲಸ್ ಕನ್ಯೆ, ಮತ್ಸ್ಯ ಕನ್ಯೆ.
ವಿಶ್ವ ಪ್ಲಸ್ ಸುಂದರಿ, ವಿಶ್ವ ಸುಂದರಿ. ಭುವನ ಪ್ಲಸ್ ಸುಂದರಿ, ಭುವನ ಸುಂದರಿ. Like, subscribe and don't forget to hit the bell icon.